ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ವಿಧಾನ ಪರಿಷತ್ನಲ್ಲಿ ದ್ವೇಷ ಭಾಷಣ ಕಾಯ್ದೆಗೆ ತಿದ್ದುಪಡಿ ಕಾಯ್ದೆಗೆ ಇದರ ಬಗ್ಗೆ ಏನು ಮಾಡ್ತಾರೆ, ಪರಿಷತ್ನಲ್ಲಿ ಚರ್ಚೆಗಳು ನಡೀತಾ ಇದೆ. ಒಬ್ಬೊಬ್ಬರೂ ಒಂದೊಂದು ರೀತಿ ಮಾತುಗಳು ಆಡ್ತಾ ಇದ್ದಾರೆ. ಸಿ ಟಿ ರವಿಯವರು ಮಾತಾಡೋಕ್ಕೆ ಎದ್ದು ನಿಂತ್ಕೊಂಡ್ರೆ ಸುತ್ತ ಒಂದು ಮರಿ ನಾಯಿಗಳಿದ್ದಂಗೆ ಏನೋ ನಮ್ಮ ಇವ್ರು ಯಾರು ಬಿ ಕೆ ಹರಿಪ್ರಸಾದು ಮತ್ತು ಮಲ ಮರಿ ಖರ್ಗೆ ಮತ್ತು ಇನ್ನೊಬ್ರು ಯಾರೋ ಒಬ್ಬ, ಹಿಂಗೆ ಎಲ್ಲ ಸುತ್ತ ವಟ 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 ಅಂತಾರೆ. ಏನು ಏನಕ್ಕೋಸ್ಕರ ವಿಧಾನಸೌಧಕ್ಕೆ ಹೋಗೋರೆ ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಇವರು ಇದ್ರ ಈ ಥರವಾಗಿ ಎಲ್ಲ ಬರೀ ಅದೇ ಚರ್ಚೆ ಮಾಡೋದು, ಅದೇ ವಿಷಯವಾಗಿ ಮಾತಾಡೋದು, ಇದೇ ಕಾಲ ಕಳೆದ್ರೆ ಮತ್ತು ಯಾವಾಗ ಇದು ಪರಿಪೂರ್ಣ ಆಗುತ್ತೆ ಅಂತ ನನಗೊಂದು ಅರ್ಥ ಆಗಲಿಲ್ಲ. ಒಂದೊಂದು ವಿಷಯನೂ ಒಂದು ಹತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಒಬ್ಬೊಬ್ಬರು ಮಾತಾಡಿದ್ರೂ ಆಗೋಗುತ್ತೆ. ಬರೀ ಗುದ್ದಾಟದಲ್ಲೇ ಅರ್ಧ ಗಂಟೆ ಆಗುತ್ತೆ ಒಬ್ಬೊಬ್ಬರಿಗೆ, ಬರೀ ಗುದ್ದಾಟನೇ, ಇನ್ನೇನೂ ನಡೆಯಲ್ಲ. ಅವನು ಹಂಗೆ ಇವನು ಹಿಂಗೆ, ನೀವು ಮಾತಾಡ್ತಾ ಇರೋದು ಸರಿ ಇಲ್ಲ, ಬರೀ ಇದೇ ಹೇಳ್ಕೊಂಡೆ ಇದನ್ನು ಮಾಡಿದ್ರೆ ಹೊರತು ನಾನು ಒಂದು ಗಂಟೆ ಕಾಲ ಕೌಸ್ಕೊಂಡೆ. ಒಂದು ಗಂಟೆ ಕಾಲದಲ್ಲಿ ಸಿಕ್ಕಿದಂಥದ್ದು ಒಂದೆರಡು ಮೂರು ವಿಷಯ. ಅದು ಏನು, ದಯವೇ ಧರ್ಮದ ಮೂಲವಯ್ಯ ಅಂತ ಒಂದು, ಮತ್ತು ಇನ್ನೊಂದು ಯಾವುದೋ ಒಂದು ಬಸವಣ್ಣವರ ವಚನ ಹೇಳ್ಕೊಂಡು ಶುರು ಮಾಡಿದಂಥ ಸಿ ಟಿ ರವಿಗೆ ಮಾತಾಡೋಕ್ಕೆ ಅವಕಾಶ ಆಗಲಿಲ್ಲ. ಮತ್ತು ಇನ್ನೇನಕ್ಕೋಸ್ಕರವಾಗಿ ಇವರು ಚರ್ಚೆಗೆ ಹೋಗಬೇಕು? ನಮಗೆ ನಾಚಿಕೆ ಆಗ್ತದೆ ಕೂತ್ಕೊಂಡು ನೋಡೋರು. ನಿಜವಾಗಿ ನಿಮಗೆಲ್ಲ ಬೇಜಾರಾಗಲ್ವಾ? ಹಾಂ, ಏನು ಏನು ಜನ ನೋಡ್ತಾ ಇದ್ದಾರೆ, ಕೇಳಿಸ್ಕೊತಾ ಇದ್ದಾರೆ, ನಮ್ಮನ್ನು ಎಲ್ಲಿ ಏನು ಅನ್ಕೋತಾರೆ ಅಂತ ಇದನ್ನು ಮಾಡೋಕ್ಕಾಗಲ್ವಾ? ನಿನ್ನೆನೂ ಹಂಗೆ ವಿಧಾನಸಭೆಯಲ್ಲಿ ದ್ವೇಷ ಭಾಷಣದಲ್ಲೇ ಮುಕ್ತಾಯ ಮಾಡಿಬಿಟ್ರು. ದ್ವೇಷ ಭಾಷಣದಲ್ಲೇ ವಿಧಾನಸಭೆ ಮುಕ್ತಾಯ ಆಗೋಯ್ತು. ಯಾಕೆ ಹೆಂಗೆ ಅಂದರೆ ಚರ್ಚೆನೇ ಇಲ್ಲದೆ ಬಿಲ್ ಪಾಸ್ ಆಗೋಯ್ತು. ಯಾತಕ್ಕೋಸ್ಕರವಾಗಿ ಚರ್ಚೆ ಮಾಡ್ತೀರಾ ಅಲ್ವಾ? ಅದು ಒಳ್ಳೆ ಕೆಲಸ. ಹಾಂ, ಇವರು ಗುದ್ದಾಡ್ಕೊಂಡು ಚರ್ಚೆ ಮಾಡ್ತಾಯಿದ್ದಾರೆ. ನಿನ್ನೆ ನೋಡಿದರೆ ಅದನಿಗೆ ಚರ್ಚೆನೇ ಮಾಡಲಿಲ್ಲ, ಪಾಸ್ ಮಾಡಿಬಿಟ್ರು. ನಮ್ಮ ಇವರು ಇದ್ದಾರಲ್ಲ ವಿಧಾನಸಭೆಯ ಸಭಾಧ್ಯಕ್ಷರು, ಆಹಾ ಹಾ, ಎಷ್ಟು ಬುದ್ಧಿವಂತರು ನೀವು ಸಭಾಧ್ಯಕ್ಷರೇ. ನಿಮಗೆ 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 ಸಿದ್ದರಾಮಯ್ಯನಿಗೆ ಮತ್ತು ಎಲ್ಲರಿಗೂ ಒಂದು ನೋಬೆಲ್ ಪ್ರೈಜ್ ಎಲ್ಲರಿಗೂ ಒಟ್ಟಿಗೆ ಸೇರಿಸ್ಕೊಡ್ಬೇಕು. ಯಾಕೆ ಒಂದೊಂದು ಕೊಡಬಾರ್ದು? ಯಾಕೆ ಹೇಳಿ ನೀವು ಅಲ್ಲೂ ಅದನ್ನು ಕಿತ್ತಾಡ್ಕೊಂಡು ಹಂಚ್ಕೋಬೇಕು. ಹಂಗೆ ನೋಬೆಲ್ ಪ್ರೈಸ್ ಕೊಟ್ಟರೆ ನಿಮಗೆ ಒಂದು ಒಂದು ವಿಧವಾದ ಇದಿರುತ್ತೆ. ನಿನ್ನೆ ಹೇಳಿದ್ದೇ ಹೇಳಿದ್ದು. ಮತ್ತು ಅದಕ್ಕೆ ಮುಂಚೆ ಆ ಆಯಮ್ಮ ಯಾರೋ ಲಕ್ಷ್ಮೀ ಹೆಬ್ಬಾಳ್ಕರು ಒಂದು ಬಂಡಿ ಸುಳ್ಳು ಹೇಳಿದ್ಲು ಆ ಎರಡು ತಿಂಗಳ ಇದನ್ನೀಗ ಇದು ಮಾಡೋಕ್ಕೆ. ಯಾವಾಗ ಕಳ್ತನ ಆಗ್ತಾಯಿದೆ, ಇದೇನೋ ಮಾಡೋರೆ ಗೋಲ್ಮಾಲು, ಯಾರ್ದೋ ಮನೆಗೆ ಜೋಬ್ಗೆ ಹೋಗಿದೆ ಹಂಗಂತ ಶುರು ಮಾಡಿದ ಮೇಲೆ ಇಲ್ಲ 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 ನಾವು ಆ ಥರ ಮಾಡಿಲ್ಲ, ನಾನು ಹೆಣ್ಣು ಮಗಳು ಅನ್ನೋದನ್ನೀಗ ನೀವು ನೋಡಿದೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಹಿಂಗೆಲ್ಲ ಅಂದರೆ ಹೆಣ್ಣು ಮಗಳಾಗಿ ಯಾಕೆ ಮಂತ್ರಿ ಆದಮ್ಮ? ಹಾಂ, ಹೆಣ್ಣು ಮಗಳಾಗಿ ಮಂತ್ರಿ ಆಗಬಾರ್ದಾಗಿತ್ತು, ಗಂಡಸರಿಗೆ ಬಿಟ್ಟು ಕೊಡಬೇಕಾಗಿತ್ತು. ಮಂತ್ರಿ ಯಾಕಾದೆ? ಹಾಂ, ಸಂಬಳ ತಗೋಬೇಡ ನೀನು, ಹೆಣ್ಮಗಳಲ್ವಾ, ನಿಮ್ಮ ಗಂಡ ತಂದ್ಕೊಡೋ ಸಂಬಳದಲ್ಲೇ ಜೀವನ ಹಾಕ್ಬೋದಲ್ಲ, ಹೆಣ್ಮಗಳ ಸಂಬಳ ಇಸ್ಕೊಬೇಡ. ಏನೇನ್ರೀ ಸೆಂಟಿಮೆಂಟ್ ಇಕ್ತೀರಾ ನೀವು ರೀ? ಏಯ್ ಛೇ ಛೇ, ಇಂತಿಂಥ ಮಾತುಗಳನ್ನ ಯಾವ ರೀತಿನಪ್ಪ ಇದನ್ನೀಗ ನಾವು ಇದು ಮಾಡ್ಕೊಳ್ಳೋದು, ನಿಭಾಯಿಸ್ಕೊಳ್ಳೋದು? ಹಾಂ ಹೇಳಿ. ಯಾರಾದ್ರೂ ಒಂದು ಅದಕ್ಕೆ ತಕ್ಕಂತೆ ಇವರು ಯಾರು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಅವ್ರು ಹಂಗೆ ಹೇಳಲಿಲ್ಲ, ಅವ್ರು ಹಿಂಗೆ ಹೇಳಿದ್ರು. ಹಾಂ, ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ನೂರೆಂಟು ಜನ ಇರ್ತೀರ. ಕಳೆದೋಗಿದೆಯಲ್ಲ ದುಡ್ಡು ಎಲ್ಲಿ ಹೋಯ್ತು ಅಂತ ಹೇಳಿ ಉತ್ತರ ಹೇಳೋಕ್ಕೆ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕರೆದ್ಬಿಟ್ಟು ಅವ್ರ ಹತ್ರ ವಿಷಯ ತಿಳಿದು ಹೇಳೋದಕ್ಕೆ ಕಷ್ಟ ನಿಮ್ಗಳಿಗೆ. ಅಂದರೆ ಏನೋ ಕಳ್ತನನೇ ಆಗಿದೆ ಅಂತ ಆಯಿತು. ಕಳ್ತನ ಆಗಿರೋದು ನಿಮ್ಗೆ ಗೊತ್ತಿದ್ದಕ್ಕೇ ಅದನ್ನ ಈಚೆ ತೆಗಿತಾ ಇಲ್ಲ. ವಿರೋಧ ಪಕ್ಷಕ್ಕೆ ಅಷ್ಟು ಬೇಗ ಬಿಡುಗಡೆ ಆಗಲ್ಲ. ಅದು ಈ ವರ್ಷ ಅಲ್ಲ, ಬರೋ ವರ್ಷ ಬರ್ತದೆ ಎಲ್ಲ ದಾಖಲೆಗಳು ಬೇಕಾದ್ರೆ. ಈ ವರ್ಷ ಎಲ್ಲ ಮುಚ್ಚಿಡ್ತಾರೆ. ಅಧಿಕಾರಿಗಳು ಅದೇ ಕಳ್ಳರಲ್ವಾ, ನಿಮ್ಮ ಜೊತೆಗೆ ಅವರು ಕಳ್ಳರು. ಆ ಕಳ್ಳರಾಗಿದ್ದಕ್ಕೆ ಈ ಥರದ್ದು ಒಂದು ಸಮಸ್ಯೆ ನಡೀತಾ ಇರೋದು. ಇಲ್ಲದವ್ರು ಯಾಕೆ ನಡೀತದೆ? ಹ್ಞೂ ಅಲ್ಲ, ಐದು ಸಾವಿರ ಕೋಟಿ, ಐದು ಸಾವಿರ ಎರಡು ತಿಂಗಳದ್ದು ನಿಲ್ಲಿಸ್ಬಿಟ್ಟು ಹಾಂ ಮುಂದಕ್ಕೆ ಬಂದಿದ್ದೀರಲ್ಲ ಐದು ತಿಂಗಳು ಕೊಟ್ಕೊ ಕೊಟ್ಕೊಂಡು, ನಿಮಗೆ ಏನಾದ್ರೂ ಕಾಮನ್ ಸೆನ್ಸ್ ಇದೆಯೇನ್ರಿ? ಹಾಂ, ಲಕ್ಷ್ಮೀ ಹೆಬ್ಬ ಹೆಬ್ಬಾಳ್ಕರೇ, ಹೆಣ್ಣು ಮಗಳು ಅಂತೇಳಿ ನನ್ನನ್ನು ನೋಡದೆ ಕರುಣೆ ಇಲ್ಲದೆ ನೀವು ಮಾತಾಡ್ತೀರ ಹಂಗಂತ ಹೇಳ್ತೀರಲ್ಲ. ನೀವು ಐದು ತಿಂಗಳು ನಿಮಗೆ ಐದು ತಿಂಗಳು ಸಂಬಳ ಕೊಟ್ಟಿಲ್ಲ ಹಂಗಂದರೆ ನೀವು ಸುಮ್ಮನೆ ಆಗ್ಬಿಡ್ತಿದ್ರೆ, ಎರಡು ತಿಂಗಳು ಬಿಟ್ಟು ಕೊಟ್ಟಿದ್ರೆ ಹಾಂ ನಿಮ್ಮ ಸಂಬಳನೂ ಹಂಗೆ ತಗೋಬೇಕಾಗಿತ್ತಲ್ಲ. ಅದಕ್ಕೆ ಅದು ಗೊತ್ತಿಲ್ಲ, ಅದು ಕರೆಕ್ಟಾಗಿ ಬಂದ್ಬಿಡಬೇಕು ನಿಮಗೆ ತಿಂಗಳು ತಿಂಗಳು. ನಿಮ್ಮ ಖರ್ಚಿಗೆ ಮಾತ್ರ ದುಡ್ಡು ಬೇಕು. ಆ ಹೆಣ್ಮಕ್ಳಿಗೆ ಕೊಡ್ತೀನಿ ಅಂತೇಳಿ ಆಸೆ ಹುಟ್ಟಿಸಿ ಕೂರಿಸಿದ್ದೀರಲ್ಲ, ಅವ್ರಿಗೆ ಯಾರಿಗೂ ಬೇಡ. ಇಲ್ಲಿ ನಾವು ಪಬ್ಲಿಕಲ್ಲಿ ಕೇಳಿದ್ರೆ ಅವ್ರು ಹೇಳೋದು ಹೇಳೋ ಡೈಲಾಗ್ಗಳೆಲ್ಲ ನೀವು ಕೇಳಿಸ್ಕೊಂಡ್ರೆ ಗ್ಯಾರಂಟಿ ನ್ಯಾಣ ಹಾಕೊಂಬಿಡ್ತೀರ. ವಿಡಿಯೋ ಮಾಡ್ತೀವಿ ರೀ, ವಿಡಿಯೋ ಮಾಡಿಬಿಟ್ರೆ ನಿಮ್ಗಳಿಗೆ ಪರ್ಸ್ನಲಾಗಿ ಒಂದಷ್ಟು ಕಳ್ಸೋಣ. ಆವಾಗ ಯಾರೋ ಇವ್ರಿಗೆ ಯಾರೋ ಡಿ ಕೆ ಶಿವಕುಮಾರ್ ಬಂದು ಸಪೋರ್ಟ್ ಮಾಡ್ತಾರೆ ಏನೋ ನೋಡೋಣ. ಆವಾಗ ಡಿ ಕೆ ಶಿವಕುಮಾರ್ ಸಪೋರ್ಟ್ ಮಾಡ್ತಾರೆ ಏನು ಹೇಳ್ತಾ ಇರೋದು, ಹೆಂಗೆ ಹೇಳೋದು? ಇಲ್ಲ ಇಲ್ಲ, ಅವ್ರು ಇಪ್ಪತ್ತ್ಮೂರು ಕಂತು ಕಟ್ಟಿದ್ದಾರೆ, ಕೊಟ್ಟಿದ್ದೀನಿ, ಮತ್ತು ಇದು ಆಗಿರೋದು ಇಪ್ಪತ್ತೆಂಟು ಕಂತು, ಹಂಗೆ ಹಿಂಗೆ ಅಂತ ಕತೆ ಹೇಳ್ತೀರಲ್ಲ. ಇಪ್ಪತ್ತೆಂಟು ಇನ್ನು ಐದು ಕಂತು ಯಾರು ನಿಮ್ಮ ತಾತ ಕೊಡ್ತಾರಾ? ಯಾಕ್ರಮ್ಮ ಹಿಂಗೆ ಹಿಂಗೆಲ್ಲ ಸುಳ್ಳು ಹೇಳ್ತೀರಾ? ಅದರಲ್ಲಿ ಇದನ್ನು ಒಂದು ಯಾವುದೋ ದ್ವೇಷ ಭಾಷಣ. ಏನು ದ್ವೇಷ ಭಾಷಣ? ದ್ವೇಷ ಭಾಷಣ ಅಂದರೆ ಏನು? ಏನು ಹಾಕಿದ್ರೆ ಏನು ಒಂದು ಮೂರು ವರ್ಷ ಜೈಲ್ಗೆ ಹಾಕ್ತೀರಿ, ಇನ್ನೇನು ಇನ್ನೇನು ಮಾಡ್ಕೊಳಕ್ಕಾಗುತ್ತೆ? ಎಷ್ಟು ಜನ ಅಂತ ಹಾಕ್ತೀಯಾ? ಪಬ್ಲಿಕಲ್ಲಿ ಈಗ ಪೇಪರ್ನವರು ಮತ್ತು ಇವರು ಪಬ್ಲಿಕಲ್ಲಿ ಒಂದು ವಿಶು ಮಾಡ್ತಾರೆ ಈಗ ಯೂಟ್ಯೂಬು ಮತ್ತು ಇವರೆಲ್ಲರೂ ಎಲ್ಲರನ್ನು ಎಷ್ಟು ಜನ ತುಂಬ್ತೀರ ಹೇಳಿ ಜೈಲಲ್ಲಿ? ಎಷ್ಟು ಜಾಗ ಇಟ್ಟಿದ್ದೀರಾ ನೀವು?
ಒಂದು ಚೂರು ಅದಕ್ಕೆ ಕಾಮನ್ ಸೆನ್ಸ್ ಬೇಡವಾ? ಒಂಚೂರು ಯೋಚನೆ ಮಾಡೋದು ಬೇಡವಾ? ಹಿಂದೆ ಇರ್ತಕ್ಕಂಥ ಕಾಯ್ದೆನೇ ಅದನ್ನೇ ತಿದ್ದು ಇದನ್ನು ಮಾಡಿಕೊಂಡು ಇದು ಹಿಂಗಲ್ಲಪ್ಪ, ಹಿಂಗೆ ಹಾಕಿ ಹಿಂಗೆ ಮಾಡಿ ಹಿಂಗಂತ ಹೇಳೋದಕ್ಕಾಗಲ್ವಾ? ಅದಕ್ಕೊಂದು ಕಾಯ್ದೆ, ಅದಕ್ಕೊಂದು ಬಿಲ್ಲು, ಅದಕ್ಕೊಂದು ಎರಡು ದಿನ ಚರ್ಚೆ, ಆ ಚರ್ಚೆ ಮಾಡದೆ ಪಾಸು. ಹಾಂ, ಇಂಥ ಮುಖ್ಯಮಂತ್ರಿನಿಗೆ ನಾವು ಪಡೆದಿದ್ದೀವಲ್ಲ, ನಾವು ಪುಣ್ಯವಂತರು, ಧನ್ಯರಾಗೋದ್ವಿ. ಇಂಥ ಯಾವುದು ಚರ್ಚೆ ಇಲ್ಲದೆ ಪಾಸ್ ಮಾಡ್ಕೊಳ್ಳೋಂಥ ಮುಖ್ಯಮಂತ್ರಿನಿಗ. ಅವರು ಅಧ್ಯಕ್ಷ ಅವನಲ್ಲ, ಅವರು ಯಾರೋ ಸಭಾಧ್ಯಕ್ಷರಂತೆ. ಸಭಾಧ್ಯಕ್ಷರಿಗೇನು ಬುದ್ಧಿ ಇಲ್ವಾ? ಹಾಂ, ಎಲ್ಲ ಆಟ ಆಡೋ ಹುಡುಗರನ್ನೆಲ್ಲ ಕೂರಿಸ್ಬಿಟ್ಟು ಸಭಾಧ್ಯಕ್ಷರು ಅಂತ ಹೆಂಗೆ ಹೆಂಗೆ ಅರ್ಥ ಆಗಬೇಕು? ಅವ್ನಿಗೆ ನಮ್ಮ ಕನ್ನಡ ಅರ್ಥ ಆಗಲ್ಲ, ಅವ್ರ ಕನ್ನಡ ಇವ್ರಿಗೆ ಅರ್ಥ ಆಗಲ್ಲ. ಎಸ್ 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 ಅಂದ್ಕೊಂಡು ಹೋಯ್ತಾನೆ. ಏನು ಅರ್ಧ ಇಂಗ್ಲೀಷು ಅರ್ಧ ಕನ್ನಡ ಅಷ್ಟೇ. ಇನ್ನೇನು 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 ಗೊತ್ತು ಅವ್ರಿಗೆ, ನಿಮ್ಮ ಸಭಾಧ್ಯಕ್ಷರಿಗೆ? ಎಸ್ ಹೇಳಿ, ಎಸ್ ಹೇಳಿ, ಏನು ಹೇಳೋದಪ್ಪ ನಿನಗೆ ಸಭಾಧ್ಯಕ್ಷ? ಹಾಂ, ಈ ರೀತಿ ಎಲ್ಲ ಹೊಟ್ಟೆ ಉರ್ಸೋದು, ಈ ಥರ ಎಲ್ಲ ತೊಂದರೆ ಕೊಡೋದು ಸರಿಯಾದ ಕ್ರಮ ಅಲ್ಲ, ಆಯಿತಾ? ಈಗ ನಾನು ಏನು ಮಾತಾಡೋಕ್ಕೆ ಬಂದಿದ್ದೀನೋ ಈ ಎಲ್ಲ ವಿಷಯನೂ ಕೂಡ ನನ್ನ ಯೂಟ್ಯೂಬರ್ಸು ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಶೇರ್ ಮಾಡಿ, ದಯವಿಟ್ಟು ಮುಂದೆ ಹೋಗೋದಕ್ಕೆ ಅನುಕೂಲ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.